ಯುವದಲ್ಲಿ ನನ್ನದು ಒಂದು ಸ್ಟ್ರಾಂಗ್ ಆಗಿ ಪಾತ್ರ ಇತ್ತು ನಂದು. ನಾನು ಅದೇ ಪ್ರಿನ್ಸಿಪಲ್ ಜೊತೆ ನಾನು ನೋಡಿರ್ಬೇಕು ನೀವು, ಆ ಪಾತ್ರ ನೋಡಿಕೊಂಡು ನನಗೆ ಡೈರೆಕ್ಟರ್ ಪ್ರಕಾಶ್ ಅವರು, ಅವರ ಅಸೋಸಿಯೇಟ್ ಒಂದು ಲೇಡಿ ಇದ್ದಾರೆ, ಅವ್ರ ಮಗ ನನಗೆ ಫೋನ್ ಬಂದಿತ್ತು, ಸರ್ ನಿಮ್ಮದು ಲುಕ್ ಹೇಗಿದೆ ಅಂತ ಕೇಳಿದರು. ನಾನು ಲುಕ್ ಹೇಗೆ ಅಂತ ನಾನು ಫೋಟೋ ಕಳಿಸಿದೆ. ಆ ಸರ್ ಇದೇ ಲುಕ್ ಮೇಂಟೈನ್ ಮಾಡಬೇಕು, ಇದೇ ಲುಕ್ ನಮಗೆ ಬೇಕು, ಒಂದು ಪಾತ್ರ ಇದೆ ಸಿನಿಮಾದಲ್ಲಿ, ಸೊ ನಿಮಗೆ ಆಯ್ಕೆ ಆಗಿದೆ ಅಂತ ನಂಗೆ ಆಲ್ರೆಡಿ ಆಯ್ಕೆ ಮಾಡಿದ್ರು, without audition, without screen test. ಯಾಕೆಂದರೆ ನಂದು ಅವ್ರು ನೋಡಿದ್ದು ಯುವ ಇಂದ ನನಗೆ ಡೆವಿಲ್ ಬಂತು. ಪ್ರಕಾಶ್ ಜೊತೆ ನಾನು ಈ ಸಿನಿಮಾದಲ್ಲಿ ಮಾಡುವಾಗ ಆಸ್ ಎ ಲಾಯರ್ ಪಾತ್ರ ನನಗೆ ಹೇಳಿದ್ರು, ಅವರೇ ಬಂದು ಎಕ್ಸ್ಪ್ಲೇನ್ ಮಾಡಿದ್ರು ನನಗೆ. ಆಮೇಲೆ ಅಸೋಸಿಯೇಟ್ ಬಂದು ಹೇಳ್ತಾ ಇಲ್ಲ, ಅವರೇ ಬಂದು ನಂಗೆ ಎಕ್ಸ್ಪ್ಲೇನ್ ಮಾಡಿದ್ರು, ಸರ್ ಇದು ಪಾತ್ರ ಈ ಥರ ನಿಮ್ಮ ಬಿಹೇವಿಯರ್ ಇರಬೇಕು, ಈ ಥರ ಆ್ಯಟಿಟ್ಯೂಡ್ ಇರಬೇಕು, ಅದೇ ಮೇಂಟೈನ್ ಮಾಡ್ಕೊಂಡು ಅವರ ಇನ್ಸ್ಟ್ರಕ್ಷನ್ಸ್ ಪ್ರಕಾರ ಮಾಡಿದ್ದೀನಿ. ಆ್ಯಂಡ್ ಶೂಟಿಂಗ್ ಆದಮೇಲೆ ಕೂಡ ಒಳ್ಳೆ ರೀತಿ ಮಾತಾಡಿಕೊಂಡು ನಾನು ಒಂದು ಅವ್ರ ಬೇಡಿಕೆ ಅವ್ರಿಗೆ ಮಾಡಿಕೊಂಡೆ, ಅದು ಬೇಡಿಕೆ ನನಗೆ ಕೊಟ್ಟರು ಅವರು, ಅದ್ರ ಬಗ್ಗೆ ಮಾತಾಡ್ತೀನಿ ನಾನು. ಅದು ನನಗೆ ತುಂಬ ಖುಷಿ ತಂದಿದೆ. So Devil is one of my one of the best film of my career ಅಂತ ಹೇಳ್ಬೋದು. ಚಿಕ್ಕ ಪಾತ್ರ ಕೊಟ್ಟ ಪಾತ್ರ ಆದರೂ ಕೂಡ ಇಡೀ ಕರ್ನಾಟಕ ಜನತೆ ಅಲ್ಲದೆ ದರ್ಶನ್ ಫ್ಯಾನ್ಸ್ ಎಲ್ಲೆಲ್ಲಿದ್ದಾರೆ ಎಲ್ಲರೂ ನೋಡ್ತಾರೆ, ತುಂಬ ಕುತೂಹಲ ಇದೆ. ಟಾಟಾ ಸ್ಕೈದೊಂದು ಆ್ಯಡ್ ಮಾಡಿದೆ ನಾನು ದರ್ಶನ್ ಜೊತೆ. ಅದು ಆ್ಯಡ್ ಅನ್ಫಾರ್ಚುನೇಟ್ಲಿ ಬಂದಿಲ್ಲ, ಬಟ್ ಅದು ಆ್ಯಡ್ ಮಾಡಿ ಶೂಟ್ ಮಾಡಿದ್ವಿ. ಅದೊಂದು ಪ್ಯಾಕ್ ಇತ್ತು, ಒಂದು ಅದು ಸ್ಪೆಷಲ್ ಪ್ಯಾಕ್ ಅದು, ಬಟ್ ರಿಲೀಸ್ ಮಾಡಿಲ್ಲ, ಅದೇ ಅದು ಆ್ಯಡ್ ಮಾತ್ರ. ಅದೊಂದು ನನಗೊಂದು ನಿರಾಸೆ ಆಗಿದೆ. ಬಟ್ ಈಗ ದರ್ಶನ್ ಜೊತೆ ಈ ಡೆವಿಲಲ್ಲಿ ನಟಿಸ್ತಾ ಇದ್ದೀನಿ. ನನ್ನ ದರ್ಶನದ ಭೇಟಿ ಭಾಳಷ್ಟು ವರ್ಷದಿಂದ ಇದ್ದು, ಅವರಿಗೆ ಒಂದು ಕಥೆನೂ ನಾನು ಒಂದು ಸಿನಿಮಾಗೆ ಹೇಳಿದ್ದೆ. ಅದು ಅವರ ಆಗ ದರ್ಶನ್ ದರ್ಶನ್ ಥರ ಆಗಿರಲಿಲ್ಲ. ನನ್ನ ಪ್ರೀತಿಯ ರಾಮು ಟೈಮಲ್ಲಿ ಒಂದು ನಾ ಒನ್ ಟು ತ್ರೀ ಅಂತ ಸಿನಿಮಾ ನಾನು ಮಾಡಬೇಕಾಗಿದ್ದು as a co director cinema. ಅದು ಆಮೇಲೆ ಪ್ರಭುದೇವ, ರಾಜು ಪ್ರಸಾದ್ ಜ್ಯೋತಿಗೆ ಹೋಗಿದ್ದು. ಬಟ್ ದರ್ಶನಿಗೆ ನಾನು ಕತೆ ಹೇಳಿದೆ ಮತ್ತು ಸುದೀಪಿಗೆ ಹೇಳಿದೆ.
ಹಾಯ್ ಸಂದೀಪ್ ಸರ್, ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ, ಹುಷಾರಿದ್ದೀನಿ.
ಸೊ ಮಂಗಳೂರಿನಲ್ಲಿದ್ದೇವೆ ನಾವು.
ಹೌದು
ಖುಷಿ ವಿಚಾರ ಏನಂತ ಹೇಳಿದ್ರೆ, ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕನ್ನಡ ಮೂವಿ ಡೆವಿಲ್ನಲ್ಲಿ ನೀವು ಅಭಿನಯ ಮಾಡ್ತಾ ಇದ್ದೀರಾ.
ಹೌದು,
ಅದಕ್ಕೆ ಮೊದಲನೇದಾಗಿ ನಿಮಗೆ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೇನೆ.
ತುಂಬ ತುಂಬ ಧನ್ಯವಾದಗಳು, ತುಂಬ ತುಂಬ thanks.
Sir, ಈಗ ಸಂದೀಪ್ ಅವರ ಬಗ್ಗೆ ಹೇಳೋದಾದ್ರೆ ಯಾರು ಸಂದೀಪ್ ಅವರು, ಎಲ್ಲಿ ಅವರು, ಎಷ್ಟು ಸಿನಿಮಾ ಆಕ್ಟ್ ಮಾಡಿದ್ದಾರೆ?
ನಾನು ಇಲ್ಲಿಯವನೇ, ಇದು ನನ್ನ ಮಣ್ಣು, ನನ್ನ ಊರು, ಎಂಕಲ್ನ ಊರು. Sandeep Malani ಮಂಗಳೂರಲ್ಲಿ ಹುಟ್ಟಿ ಬೆಳೆದಿದ್ದು, ಶಾಲೆ ಕಾಲೇಜಲ್ಲಾಗಿ ವೃತ್ತಿ ಜೀವನ ಇಲ್ಲೇ ಸ್ಟಾರ್ಟ್ ಮಾಡಿದ್ದು. ನಾನೊಂದು ಪತ್ರಕರ್ತ ಆಗಿದ್ದೆ, ಇಲ್ಲಿ ಕ್ಯಾನರಾ ಟೈಮ್ಸ್ ಅಂತ ಪತ್ರಕರ್ತ ಆಗಿದ್ದೆ. ಆಮೇಲೆ ಕೆಲವು ತುಳು ಕೊಂಕಣಿ ಸಿನಿಮಾ ನಟಿಸಿದೆ. ಇದು ನೈನ್ಟೀನ್ ನೈಂಟಿ ಒನ್ ಕತೆ. ಅಲ್ಲಿಂದ ಶುರು ಆಗಿದ್ದ ನನ್ನ ಜರ್ನಿ. ಆಮೇಲೆ ನಾನು ಬೆಂಗಳೂರು ಹೋಗಿ ಬೆಂಗಳೂರಲ್ಲಿ ಟೈಮ್ಸ್ ಆಫ್ ಇಂಡಿಯಾಗೆ ಪತ್ರಕರ್ತ ಆಗಿ ಅಲ್ಲೇ ಸಿನಿಮಾಗಳನ್ನೇ ನಟಿಸಿ Kannada Cinema ಝೆಡ್ ಮುಖಾಂತರ ನಾನು ಸ್ಟಾರ್ಟ್ ಆಗಿದ್ದು ಜರ್ನಿ ನಂದು ನೈನ್ಟೀನ್ ನೈಂಟಿ ಸೆವೆನಲ್ಲಿ. ಅಲ್ಲಿಂದ ಹಿಡಿದು ಈವರೆಗೂ ಬಹಳಷ್ಟು ಅತೀಕ ಜಾಸ್ತಿ ಸಿನಿಮಾ ನಂದು ಕನ್ನಡ ಸಿನಿಮಾಗಳು. ನಾನು ನಾನೀಗ ಈ ಟೋಟಲ್ ಟೂ ಹಂಡ್ರೆಡ್ ಸಿನಿಮಾ ನಟಿಸಿದ್ದೀನಿ ನಾನು, ಟೂ ಇನ್ನೂರು ಸಿನಿಮಾ ನಟಿಸಿದ್ದೀನಿ.
ಅಂದಾಜು ಸರ್? ಇನ್ನೂರು.
ಅದು ಕೂಡ ತುಳು, ಕೊಂಕಣಿ ಅಲ್ಲದೆ ಕನ್ನಡ, ತಮಿಳ್, ತೆಲುಗು, ಮಲಯಾಳಂ, ಹಿಂದಿ, ಗುಜರಾತಿ, ಪಂಜಾಬಿ, ಒಡಿಯಾ, ಮರಾಠಿ, ಸಂಸ್ಕೃತ, ಒಡಿಯಾ, ಹಾಗೆ ಹದಿನೇಳು ಲ್ಯಾಂಗ್ವೇಜಲ್ಲಿ ನಟಿಸಿದ್ದೀನಿ ನಾನು. ಸೊ ಹಾಗೆ ನನ್ನ Total one fifty cinema ಅಂತೂ ಕನ್ನಡ ಸಿನಿಮಾನೇ. ಬ್ಯಾಲೆನ್ಸ್ ಎಲ್ಲ ಬೇರೆ ಫಿಫ್ಟಿ ಸಿನಿಮಾಗಳು ಅಲ್ಲಿ ಇಲ್ಲಿ ಇದೆ. ಇದು ಕನ್ನಡ ಬಿಟ್ಟರೆ ಮತ್ತೆ ಹಿಂದಿ ಸಿನಿಮಾ ಜಾಸ್ತಿ ಮತ್ತು ಜಾಸ್ತಿ ಮಾಡಿದ್ದೀನಿ. ಕೊಂಕಣಿ ತುಳುನು ಮಾಡಿದ್ದೀನಿ, ಬಟ್ ಕನ್ನಡ ನಂದು ಜಾಸ್ತಿ ಸಿನಿಮಾ ಮಾಡಿದ್ದು. ಸೊ ನಾನು ಸ್ವಲ್ಪ ಅಲ್ಪ ಸ್ವಲ್ಪ ಚಿಕ್ಕ ಪಾತ್ರ, ದೊಡ್ಡ ಪಾತ್ರ ಎಲ್ಲ ಮಿಕ್ಸ್ ಮಾಡಿದ್ದೀನಿ. ಗೆಸ್ಟ್ ಪಾತ್ರ, ಕ್ಯಾಮಿಯೋ, ಸ್ಪೆಷಲ್. ಒಂದು ಸಿನಿಮಾಗಳಲ್ಲಿ ನಾನು ಪ್ರಮುಖ ಪಾತ್ರ ಆಗಿ ಇಡೀ ಸಿನಿಮಾಲಿ ನಟಿಸಿದ್ದೀನಿ. ಒಂದು ಸಾಂಗಿಗೆ ಬಂದಿದ್ದೀನಿ. ಹಾಗೆ ಹೇಳಬೇಕಾದ್ರೆ ಜೂಲಿ ರಮ್ಯಾ ಜೊತೆ, ಶಿವರಾಜ್ ಕುಮಾರ್ ಜೊತೆ ಇಂದ್ರಧನುಷ್, ಮತ್ತು ತಿರುಪತಿ ಅಂತ ಸುದೀಪ್ ಜೊತೆ ಕೇರ್ ಆಫ್ ಹಾಗೆ ಹಾಲೆ ಆಗ ಆಗ. ಬಟ್ ಇತ್ತೀಚೆಗೆ ಒಂದು ಐದು ವರ್ಷದಿಂದ ನಾನು ಯುವರತ್ನ, Yuva, Sugar Factory, Love Mocktail two, Kabzaa, ಈ ವರ್ಷ ಕಾಂತಾರ, ಮತ್ತು ಡೆವಿಲ್ ಅಂತ ಹೇಳ್ಬೋದು. <laughs>
ಎಸ್ ಸರ್, ಡೆವಿಲ್ ಅಂತ ಒಂದು ದೊಡ್ಡ star cast cinema, most expected cinema, ನಿರ್ದೇಶಕರಿಗೂ ತುಂಬ ಹೆಸರಿದೆ, ಕಲಾವಿದರಿಗೂ ತುಂಬ ಹೆಸರಿದೆ.
ಹೌದು, ಎಸ್, ಹಾಂ, ನನಗೆ ತುಂಬ ಸ್ಪೆಷಲ್.
ಎಷ್ಟು ಸ್ಪೆಷಲ್ ಸರ್ ನಿಮಗೆ ಅದು?
ಯಾಕೆಂದರೆ ನಾನು ದರ್ಶನ್ ಜೊತೆ ಇದು ಫಸ್ಟ್ ಟೈಮ್ ಸಿನಿಮಾ. ದರ್ಶನ್ ಅವರು ನಾನು ಪರಿಚಯ ಭಾಳ ವರ್ಷದಿತ್ತು. ಆ್ಯಸ್ ಎ ಜರ್ನಲಿಸ್ಟ್ ಆಗಿ, ಪತ್ರಕರ್ತನಾಗಿ ಅವರ ಇಂಟರ್ವ್ಯೂ ಮಾಡಿದ್ದೀನಿ ನಾನು, ಅವರ ಸೆಟ್ಟಿಗೆ ಹೋಗಿ ಭೇಟಿಯಾಗಿದ್ದೀನಿ. ನಾನು ದರ್ಶನ್ ಅವರು ಸಿನಿಮಾದಲ್ಲಿ ನಟಿಸಿದ್ದಿದೆ ಫಸ್ಟ್ ಸಿನಿಮಾ. ಅದರ ಬಗ್ಗೆ ನಾನು ಆಮೇಲೆ ಹೇಳ್ತೀನಿ. ಬಟ್ ನನ್ನ ದರ್ಶನದ ಭೇಟಿ ಭಾಳಷ್ಟು ವರ್ಷದಿಂದ ಇದ್ದು, ಅವರಿಗೆ ಒಂದು ಕಥೆನೂ ನಾನು ಒಂದು ಸಿನಿಮಾಗೆ ಹೇಳಿದ್ದೆ. ಅದು ಅವರ ಆಗ ದರ್ಶನ್ ದರ್ಶನ್ ಥರ ಆಗಿರಲಿಲ್ಲ. ನನ್ನ ಪ್ರೀತಿಯ ರಾಮು ಟೈಮಲ್ಲಿ ಒಂದು ನಾ ಒನ್ ಟು ತ್ರೀ ಅಂತ ಸಿನಿಮಾ ನಾನು ಮಾಡಬೇಕಾಗಿದ್ದೆ. ಆಸ್ ಎ ನಾನು ಮಾಡಿದೆ ಅದು as a co director cinema. ಅದು ಆಮೇಲೆ ಪ್ರಭುದೇವ, ರಾಜು ಪ್ರಸಾದ್ ಜ್ಯೋತಿಗೆ ಹೋಗಿದ್ದು. ಬಟ್ ದರ್ಶನಿಗೆ ನಾನು ಕತೆ ಹೇಳಿದೆ ಮತ್ತು ಸುದೀಪಿಗೆ ಹೇಳಿದೆ. ಆಗ ಅವ್ರು ನನ್ನ ಪ್ರೀತಿಯ ರಾಮು ಆಲ್ರೆಡಿ ಒಂದು ಬ್ಲೈಂಡ್ ರೋಲ್ ಮಾಡ್ತಿದ್ರಿಂದ ಅವ್ರು ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ ಅವ್ರು ಈ ಸಿನಿಮಾನ. ಸೊ ಅದು ಕತೆ. ಆಮೇಲೆ ಒಂದು ಐ ಇದು ಟಾಟಾ ಸ್ಕೈದೊಂದು ಆ್ಯಡ್ ಮಾಡಿದೆ ನಾನು ದರ್ಶನ್ ಜೊತೆ. ಅದು ಆ್ಯಡ್ ಅನ್ಫಾರ್ಚುನೇಟ್ಲಿ ಬಂದಿಲ್ಲ, ಬಟ್ ಅದು ಆ್ಯಡ್ ಮಾಡಿದ್ವಿ, ಶೂಟ್ ಮಾಡಿದ್ವಿ. ಅದೊಂದು ಪ್ಯಾಕ್ ಇತ್ತು, ಒಂದು ಅದು ಸ್ಪೆಷಲ್ ಪ್ಯಾಕ್ ಅದು, ಬಟ್ ರಿಲೀಸ್ ಮಾಡಿಲ್ಲ ಅದೇ ಅದು ಆ್ಯಡ್ ಮಾತ್ರ. ಅದೊಂದು ನನಗೊಂದು ನಿರಾಸೆ ಆಗಿದೆ. ಬಟ್ ಈಗ ದರ್ಶನ್ ಜೊತೆ ಈ ಡೆವಿಲಲ್ಲಿ ನಟಿಸ್ತಾ ಇದ್ದೀನಿ. ಆವಾಗ ಆವಾಗ ದರ್ಶನ್ ಭೇಟಿಯಾಗಿದ್ದೀನಿ. ಒಳ್ಳೆ ಒಳ್ಳೆ ಫ್ರೆಂಡ್ಲಿಗೆ ಮಾತಾಡ್ತಾರೆ. ಸಂದೀಪ್ ಅವ್ರು ಹೇಗಿದ್ದಾರೆ ಹಂಗೆ ಹಂಗೆ ಮಾತಾಡ್ತಾರೆ, ಸಂದೀಪ್ ಅವರೇ ಅಂತ ಹೇಳುವವರಿಗೆ. ಬಟ್ ಹಾಗೆ ಅದೇ ದರ್ಶನ್ ಜೊತೆ ನಂದು ಇದು ಸಂಬಂಧ.
ಸರ್, ಡೆವಿಲ್ನಲ್ಲಿ ನಿಮಗೆ ಅವಕಾಶ ಸಿಕ್ಕಿದ್ದು ಹೇಗೆ?
ಓಕೆ, ನಾನೀಗ ಹೇಳಿದಾಗೆ ಬಹಳಷ್ಟು ಸಿನಿಮಾಲ್ಲಿ ನಟಿಸ್ತಿದ್ದೀನಿ. ಹಾಗೆ ಅಲ್ಲಿ ಇಲ್ಲಿ ನನಗೆ ಕೆಲವ್ರಿಗೆ ಗೊತ್ತು ನಾನೀಗ ಇಂಡಸ್ಟ್ರಿ ನಾನು ಇದ್ದೀನಂತ ಆ್ಯಕ್ಟ್ ಮಾಡ್ತೀನಿ. ಸೊ ನನ್ನ ಯುವ ಪಾತ್ರ ನೋಡಿಕೊಂಡು, ಯುವದಲ್ಲಿ ನಂದು ಒಂದು ಸ್ಟ್ರಾಂಗ್ ಆಗಿ ಪಾತ್ರ ಇತ್ತು ನಂದು. ನಾನು ಅದೇ ಪ್ರಿನ್ಸಿಪಲ್ ಜೊತೆ ನಾನು ನೋಡಿರ್ಬೇಕು ನೀವು, ಆ ಪಾತ್ರ ನೋಡಿಕೊಂಡು ನನಗೆ ಡೈರೆಕ್ಟರ್ ಪ್ರಕಾಶ್ ಅವರು, ಅವರ ಅಸೋಸಿಯೇಟ್ ಒಂದು ಲೇಡಿ ಇದ್ದಾರೆ, ಅವ್ರ ಮಗ ನನಗೆ ಫೋನ್ ಬಂದಿತ್ತು, ಸರ್ ನಿಮ್ಮದು ಲುಕ್ ಹೇಗಿದೆ ಅಂತ ಕೇಳಿದರು. ನಾನು ಲುಕ್ ಹೇಗೆ ಅಂತ ನಾನು ಫೋಟೋ ಕಳಿಸಿದೆ. ಆ ಸರ್ ಇದೇ ಲುಕ್ ಮೇಂಟೈನ್ ಮಾಡಬೇಕು, ಇದೇ ಲುಕ್ ನಮಗೆ ಬೇಕು, ಒಂದು ಪಾತ್ರ ಇದೆ ಸಿನಿಮಾದಲ್ಲಿ, ಸೊ ನಿಮಗೆ ಆಯ್ಕೆ ಆಗಿದೆ ಅಂತ ನಂಗೆ ಆಲ್ರೆಡಿ ಆಯ್ಕೆ ಮಾಡಿದ್ರು, without audition, without screen test. ಯಾಕೆಂದರೆ ನಂದು ಅವ್ರು ನೋಡಿದ್ದು ಯುವ ಇಂದ ನನಗೆ ಡೆವಿಲ್ ಬಂತು.
ಸರ್, ಈಗ ಸಿನಿಮಾ ಬಿಡುಗಡೆಗೆ ರೆಡಿ ಇದೆ, ಡಿಸೆಂಬರ್ ತಿಂಗಳಲ್ಲಿ ಬಿಡುಗಡೆ ಆಗ್ತಾ ಇದೆ.
ಹೌದು ಹೌದು,
ಹೇಗಿದೆ ಎಕ್ಸೈಟ್ಮೆಂಟ್ ಡೆವಿಲ್ನ ಬಗ್ಗೆ?
ತುಂಬ ಎಕ್ಸೈಟ್ಮೆಂಟ್ ಇದೆ. ನನಗಂತೂ ಇದೇ ಇದ್ದೇ ಇದೆ. ಬಟ್ ನನಗೆ ಎಕ್ಸೈಟ್ಮೆಂಟ್ ಭಾಳಷ್ಟು ದರ್ಶನ್ ಫ್ಯಾನ್ಸಿಗೂ ಇದೆ, ಕನ್ನಡ ಇಂಡಸ್ಟ್ರಿಗಿದೆ ಅಂತ ಗೊತ್ತು ನನಗೆ. ಯಾಕೆಂದರೆ ವೆರಿ ಒಂದು ನನ್ನ ಪ್ರಕಾರ ಇದೊಂದು stylish film, class and mass ಎರಡೂ ಇದೆ ಸಿನಿಮಾದಲ್ಲಿ. ಭಾಳಷ್ಟು ಬಿಟ್ಕೊಡಲ್ಲ ನಾನು, ನನಗೆ ಎಷ್ಟು ಕೊಡ್ಬೋದಷ್ಟು ಕೊಡ್ತೀನಿ ನಾನು. ತುಂಬ ಚೆನ್ನಾಗಿದೆ. ಆಮೇಲೆ ಹೀರೋಯಿನ್, ಹೊಸ ಹೀರೋಯಿನ್, ಅದ್ರ ಬಗ್ಗೆ ನಾವು ಮಾತಾಡೋಣ. ಗ್ಲ್ಯಾಮ್ ಆಗಿದೆ ಸಾಂಗ್. ಆಲ್ರೆಡಿ ಎರಡು ಸಾಂಗ್ ಬಿಟ್ಟಿದ್ದಾರೆ. ಒಂದು ಒಂದು ಸಾಂಗ್ ಎರಡು ಸಾಂಗ್ ಗೊತ್ತಿಲ್ಲ, ಬಟ್ ಎರಡು ಸಾಂಗ್ ಬಿಟ್ಟಾಗ ನೋಡಿದೆ ನಾನು. ಒಂದು ಸಾಂಗಲ್ಲಿ ತುಂಬ ಗ್ಲ್ಯಾಮ್ ಆಗಿ ಎಕ್ದಮ್ ಬಾಲಿವುಡ್ ರೇಂಜಲ್ಲಿ ಇದೆ. ಅಫ್ಕೋರ್ಸ್ Kannada Cinema ಆ ರೇಂಜ್ ಬಂದೆ, ಬಟ್ ಆ ಲುಕ್, ಅವಳ ಕಾಸ್ಟ್ಯೂಮ್ ಎಲ್ಲ ತುಂಬ ಚೆನ್ನಾಗಿದೆ. ಸೊ ತುಂಬ ಎಕ್ಸೈಟ್ಮೆಂಟ್ ಇದೆ. ಅಫ್ಕೋರ್ಸ್ ದೇವಿ Darshan ಫ್ಯಾನ್ಸ್ ಡೆವಿಲ್ಗೆ ತುಂಬ ಕಾಯ್ ಕಾತಿದ್ದಾರೆ. ಬಹಳಷ್ಟು ಸಿನಿಮಾಗಳು ಅವ್ರ ಮುಂಬರ್ ಹಿಂದೆ ಸಿನಿಮಾಗಳು ಹೆಂಗೆ ಇತ್ತು ಅದೇ ಎಕ್ಸೈಟ್ಮೆಂಟ್ ಡೆವಿಲಿಗಿದೆ ಅಂತ ನಾನು ತುಂಬ ಎಕ್ಸೈಟಲ್ಲಿದ್ದೀನಿ.
ಎಸ್ ಸರ್, ಡೆವಿಲ್ ಬಗ್ಗೆ ಹೇಳೋದಾದ್ರೆ ನಿಮ್ಮ ಅಭಿನಯ ಎಷ್ಟು ದಿನ ಇತ್ತು, ಯಾವ್ಯಾವ ಲೊಕೇಶನಲ್ಲಿತ್ತು?
ಓಕೆ, ನಂದು ಡೆವಿಲಲ್ಲಿ ಪಾತ್ರ, ನನ್ನೊಂದು ಲಾಯರ್ ಪಾತ್ರ. ನಂದು ತ್ರೀ ಡೇಸ್ ಶೂಟ್ ಬಂತು. ಆ ತ್ರೀ ಡೇಸಲ್ಲಿ ಭಾಳಷ್ಟು ಪೋರ್ಷನ್ ಶೂಟ್ ಮಾಡಿದ್ದಾರೆ. Three different days, different location. ಒಂದು ಕೋರ್ಟ್, ಆಫ್ಕೋರ್ಸ್ ಲಾಯರ್ ಒಳಗೆ ಕೋರ್ಟ್ ರೂಮ್ ಇದ್ದೇ ಇರುತ್ತೆ. ಕೋರ್ಟ್ ರೂಮಲ್ಲಿ ಒಂದಿದ್ರೆ ಕೋರ್ಟ್ ರೂಮ್ ಔಟ್ಸೈಡ್ ಸೀಕ್ವೆನ್ಸ್ ಬಂದು ಅದೊಂದು ಬೇರೆ ಕಡೆ ಯೂನಿವರ್ಸಿಟಿಯಲ್ಲಿ ಆ ಥರ ಮಾಡಿಕೊಂಡು ಮತ್ತೊಂದು ಬೇರೆ ಜೈಲಲ್ಲಿ ಸೀಕ್ವೆನ್ಸ್ ಇತ್ತು. ಇದು ಸೀಕ್ವೆನ್ಸ್ ನಂದು. ನನ್ನ ನಾನು ಆವಾಗ ಕಾಂತಾರ ಶೂಟ್ ಮಾಡ್ತಿದ್ದೆ. ಆಗ ಕಾ ಬೇಸಿಕಲಿ ಅಂದರೆ ನಂದು ಈ ಲುಕ್ ದೇವರಿಗೆ ಬೇಕಿತ್ತು. ಕಾಂತಾರಗೂ ಇದೇ ಲುಕ್ ಸ್ವಲ್ಪ ದೊಡ್ಡ ಬೇಡಿತ್ತು, ಅದು ಲುಕ್ ಚೇಂಜ್ ಮಾಡೋಕ್ಕೆ. ಸೊ ನಾನು ಬೇರೆ ಸಿನಿಮಾಗೆ ನಾನು ಇದೇ ಲುಕ್ ಮೇಂಟೈನ್ ಮಾಡಿಕೊಂಡು ನನಗೆ ಅಡ್ಜಸ್ಟ್ ಮಾಡಿಕೊಂಡು ನಾನು ಡೇಟ್ ಮ್ಯಾಚ್ ಆಗಿಲ್ಲ, ಬಟ್ ಮಾಡಿದೆ. ಬಟ್ ನಂದು ಸೀಕ್ವೆನ್ಸ್ ಬಂದು ಸಿನಿಮಾದಲ್ಲಿ ಹಿಂದಿ ನಟ ನಿರ್ದೇಶಕ ಮಹೇಶ್ ಮಾಂಜ್ರೇಕರ್ ಜೊತೆ ನಾನು ಕಾಣ್ತಿದ್ದೀನಿ. ಸೊ ಅವರ ಅವರ ಪರ್ಸನಲ್ ಲಾಯರ್ ನಾನು. ಅದಲ್ಲದೆ ನನ್ನ ಜೊತೆ ಶೋಭರಾಜ್ ಅವರು, ಅಚ್ಯುತ್ ಕುಮಾರ್ ಅವರು, ಹಾಗೆ ಭಾಳಷ್ಟು ನಟರಿದ್ದಾರೆ. ಸೊ ಸೀಕ್ವೆನ್ಸ್ ತುಂಬ ತುಂಬ tense and very interesting sequence ಆಗಿತ್ತು. ಮೂರು ದಿನ ನಂದು ಶೂಟಿಂಗ್ ನಡೀತು ಸರ್. ಆಮೇಲೆ ಇನ್ನೊಂದು ವಿಷಯ, ಸಾರಿ ಸಾರಿ ಸರ್, ಇದು ನನ್ನ ಶೂಟಿಗೆ ಅದೇ ನಾನು ಹೇಳಿದಾಗೆ ಒಂದು ಗಡ್ಡ, ಇನ್ನೊಂದು ಒಂದು ತುಂಬ ಟೈಮ್ ತಗೊಳ್ತೆ.
Yes sir.
ಯಾಕಂದರೆ ನಾವು ಶೂಟ್ ಮಾಡಿರುವಾಗ ದರ್ಶನ್ ಅವರು ಹೊರಗಿದ್ದರು. ಆಮೇಲೆ ಪರಿಸ್ಥಿತಿ ಪ್ರಕಾರ ಅವ್ರು ಜೈಲಿಗೆ ಹೋಗುವಾಗ ಶೂಟ್ ತುಂಬ ಸ್ಟಾಪ್ ಆಗಿತ್ತು, ಪಾಸ್ ಆಗಿತ್ತು. So after long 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 time ಅದು ಶೂಟ್ ರೆಸ್ಯೂಮ್ ಆಯಿತು. ಸೊ ಲುಕ್ ಅದೇ ಮೇಂಟೈನ್ ಮಾಡಬೇಕಾಗಿತ್ತು, ಮೇಂಟೈನ್ ಮಾಡಿದೆ. ಸೊ ಹಾಗೆ ಅದು ಶೂಟ್ ತುಂಬ ಟೈಮ್ ತಗೊಳ್ತು.
ಎಸ್ ಸರ್, ಆಗಲೇ ಮಾತಾಡಬೇಕಾದ್ರೆ ಹೇಳಿದ್ರಿ ಇಬ್ಬರು ಅಥವಾ ಮೂರು ಜನ ಕಲಾವಿದ್ರನ್ನು ಮಂಗಳೂರಿನವರು ಇದ್ದಾರೆ.
ಹೌದು ಹೌದು, ಎಸ್
ಒಬ್ಬರು ತಾವು, ಒಬ್ಬರು ಹೀರೋಯಿನ್, ಬಹುಶಃ ನವೀನ್ ಡಿ ಪಟೀಲ್ ಅವರು ಕೂಡ ಇರಬಹುದು ಅಂತ ನನ್ನ ಅನಿಸಿಕೆ.
<laughs>
ಸೊ ಏನು ಹೇಳ್ತೀರಾ, ಮೂರು ದೊಡ್ಡ ಕಲಾವಿದರು ಮಂಗಳೂರಿನವರು ಒಂದೇ ಸಿನಿಮಾದಲ್ಲಿ?
ಹೌದು. ಈಗ ರಚನಾ ರೈ ಅವರು ಆಲ್ರೆಡಿ ನಮ್ಮ ಮಂಗಳೂರಲ್ಲಿ ರೂಪೇಶ್ ಶೆಟ್ಟಿ, ನಮ್ಮ ನಿಮ್ಗೆ ಗೊತ್ತಿರ್ಬೇಕು Bigg Boss winner, O T T ಹಾಗೂ ವಿನ್ನರ್, ಅವ್ರ ಜೊತೆ ಒಂದು ಸಿನಿಮಾದಲ್ಲಿ ನಟಿಸಿದ್ದಾರೆ, ಸರ್ಕಸಲ್ಲಿ ನಟಿಸಿದ್ದಾರೆ ಅವರು. ಸೊ ಇದು ಅವರ second cinema, but first cinema in Kannada. So ನಾವು ತುಂಬ ಹೆಮ್ಮೆ, ಯಾಕೆಂದರೆ ನಮ್ಮ ಮಂಗಳೂರು ನಿಮ್ಗೆ ಗೊತ್ತಿರಬೇಕು, ಈಗ ನಮ್ಮ ಮಂಗಳೂರದ ಎಲ್ಲ ಕಡೆ ಶೆಟ್ಟಿ ರೈ ಅವರೆಲ್ಲ, ರೈ ಫಸ್ಟ್ ನಮ್ಮ ಐಶ್ವರ್ಯ ರೈ ಅವರು ಆಲ್ರೆಡಿ ನಮ್ಮ ವಿಶ್ವದಕ್ಕೆಲ್ಲ ಫೇಮಸ್ ಆಗಿದ್ರು. ಬಟ್ ಇತ್ತೀಚೆಗೆ ಈಗ ಜೈ ಬರ್ತಾ ಇದೆ ಸುನೀಲ್ ಶೆಟ್ಟಿ. ಅದಲ್ಲದೆ ನಮ್ಮ ಆರ್ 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 ಆರ್ಗಳು ಯಾವತ್ತೂ ಮೂರು ಆರ್ ಅಂತಿತ್ತು, ರಾಜ್ ಬಿ ಶೆಟ್ಟಿ, ರಕ್ಷಿತ್ ಶೆಟ್ಟಿ, ರಿಷಬ್ ಶೆಟ್ಟಿ, ಈಗ ರೂಪೇಶ್ ಶೆಟ್ಟಿ ಅದಕ್ಕೆ ಸೇರಿಸಿದ್ದಾರೆ. ಅದು ಕನ್ನಡ ಸಿನಿಮಾ ಜೈ ಮುಖಾಂತರ ಬರ್ತಿದ್ದಾರೆ. ಅವ್ರು ಆಲ್ರೆಡಿ ಬಿಗ್ ಬಾಸಲ್ಲಿ ವಿನ್ನರ್, ಈಗ ಸಿನಿಮಾದಲ್ಲೂ ವಿನ್ನರ್ ಆಗ್ತಾರೆ. ಹಾಗೆ ನಮ್ಮ ಇನ್ನೊಬ್ಬರು ಇದ್ದಾರೆ, ನಮ್ಮದು ರೋಹಿತ್ ಶೆಟ್ಟಿ ಅವರು ಡೈರೆಕ್ಟರ್ ಇದ್ದಾರೆ ಬಾಲಿವುಡಲ್ಲಿ, ಅಷ್ಟೊಂದು ಸಿಂಗಮ್ ಗೋಲ್ಮಾಲ್ ಸೀರೀಸ್ ಮಾಡ್ಕೊಂಡಿದ್ದಾರೆ. ಈಗ ರಚನಾ ರೈ ಅವರು ಬರ್ತಿದ್ದಾರೆ, ಪಾದಾರ್ಪಣೆ ಮಾಡ್ತಾರೆ. ಅದಲ್ಲದೆ ಸಾರಿ, ಒಂದು ರಕ್ಷಿತಾ ರೈ ಆಲ್ರೆಡಿ ನಮ್ಮ ರಕ್ಷಿತಾ ಶೆಟ್ಟಿ ರೈ ಅಲ್ಲಿ ಸರ್, ರಕ್ಷಿತಾ ಶೆಟ್ಟಿ ಆಲ್ರೆಡಿ ಬಿಗ್ ಬಾಸಲ್ಲಿ ಅಷ್ಟೊಂದು ಇಂಟ್ರೆಸ್ಟಿಂಗ್ ಆಗಿ ಗೇಮ್ ಆಡ್ತಿದ್ದಾರೆ. ಎಲ್ಲರೂ ಮಂಗಳೂರಿನವರಿಗೆ ಸಪೋರ್ಟ್ ಮಾಡ್ತಿದ್ದಾರೆ, ತುಂಬ ಅವರೇ ಮನೆ ಮಗಳ ಥರ ಸಪೋರ್ಟ್ ಮಾಡ್ತಾರೆ. ಹಾಗೆ ನೀವು ಮಾಡಿ. ರಕ್ಷಿತಾ ಶೆಟ್ಟಿ ಅವರು ಅಟ್ಲೀಸ್ಟ್ ವಿನ್ ಆಗದಿದ್ರು ಕೂಡ ಅಟ್ಲೀಸ್ಟ್ ವಿನ್ನಿಂಗ್ ಸ್ಟೇಜಿಗೆ ಬರಲಿ ಅಂತ, ವಿನ್ ಆಗಬೇಕು ಅದು ನಮ್ಮ ಆಸೆ, ಬಟ್ ಹೇಳೋಕ್ಕಾಗಲ್ಲ, ಅದು ಅದರ ಫೇಟ್ ಇದೆ. ಬಟ್ ಆ ಸ್ಟೇಜಿಗೆ ಬಂದು ನಿಲ್ಲಿಸಿ ವೋಟ್ ಮಾಡಿ ಅವಳಿಗೆ. ಓಕೆ, ಕಮ್ಮಿ ಬ್ಯಾಕ್ ಟು ರಚನಾ ರೈ. ಅವಳು ಆಲ್ರೆಡಿ ಪ್ರೂವ್ ಮಾಡಿದಾಳೆ ವಿತ್ ರೂಪೇಶ್ ಶೆಟ್ಟಿ. ಸೊ ಈ ಸಿನಿಮಾ ಮುಖಾಂತರ ಒಂದು ಕನ್ನಡ ಇಂಡಸ್ಟ್ರಿಗೆ ಇನ್ನೊಂದು ಆರು ಬರ್ತಿದೆ. ರಮ್ಯಾ, ರಕ್ಷಿತಾ, ರಾಧಿಕಾ ಹೆಂಗೆ ಹೆಲ್ ಇದು ಮಾಡಿದ್ರು ಮತ್ತು ರಶ್ಮಿಕಾ ಹೆಂಗೆ ಕನ್ನಡ ಇಂಡಸ್ಟ್ರಿಲಿ ಹೆಸರು ಮಾಡಿದ್ರು, ಹಂಗೆ ರಚನಾ ರೈ ಕೂಡ ಹೆಸರು ಮಾಡ್ತಾರೆ ಅಂತ ಗೊತ್ತು. ಅವಳಿಗೆ ಆಲ್ the best. ಅದಲ್ಲದೆ ನವೀನ್ ಪಡೀಲ್ ಸಿನಿಮಾದಲ್ಲಿ ಇದ್ದಾರೆ ಇಲ್ಲ ಅಂತ ನನಗೂ ಗೊತ್ತಿಲ್ಲ, ಯಾಕೆ ನನ್ನ ನಮ್ಮ ಸರೌಂಡಿಂಗ್ ಇರಲಿಲ್ಲ, ಬಟ್ ಕೇಳ್ಪಟ್ಟೆ. ಸೊ ಅದು ಖುಷಿ. ನವೀನ್ ಪಡೀಲ್ ಕೂಡ ಇತ್ತೀಚೆಗೆ ಕಾಂತಾರದಲ್ಲಿದ್ದರು, ಭಾಳ ಸಿನಿಮಾಗಳು ಆ್ಯಕ್ಟ್ ಮಾಡ್ತಾರೆ. ನಂದು ಪಾತ್ರ ಒಂದು ಚಿಕ್ಕ ಪಾತ್ರ, ಆದರೆ ಪ್ರಮುಖ ಪಾತ್ರ. ಸೊ ಆಲ್ ಎಕ್ಸೈಟೆಡ್ ಫಾರ್ ನಾವು ಮಂಗಳೂರಿಯನ್ಸಿಗೆ ನೀವು ಸಪೋರ್ಟ್ ಮಾಡಿ ಹಾಗೆ ಗೆಲ್ಲಿಸಿ ಅಂತ ಕೇಳ್ತಿದ್ದೀವಿ.
ಸರ್, ನಿರ್ದೇಶಕರ ಜೊತೆ ಕೆಲಸ ಮಾಡಿದ ಅನುಭವ?
ಪ್ರಕಾಶ್ ಅವರು ಅದೇ ನಾನು ಹೇಳಿದಲ್ಲ, ಅವರು ಯುವ ನೋಡ್ಕೊಂಡು, ಯಾಕೆಂದರೆ ಪ್ರಕಾಶ್ ಅವರು ಪಾರ್ವತಮ್ಮ ರಾಜ್ಕುಮಾರ ಬ್ರದರ್ ಮಗ. ಸೊ ಯುವದಲ್ಲಿ ಅವರೇ ಮೊಮ್ಮಗ, ಪಾರ್ವತಮ್ಮ ಮೊಮ್ಮಗ, ಸಾರಿ ಅದೇ ಮೊಮ್ಮಗ ಕರೆಕ್ಟ್, ಇವರು ಯುವ ರಾಜ್ಕುಮಾರ್ ಇದ್ದಾರೆ. ಸೊ ಹಾಗೆ ಅವ್ರ ಫ್ಯಾಮಿಲಿ ಫಿಲ್ಮೇ. ಸೊ ಇದು ಕೂಡ ನನಗೆ ಅದೇ ನೋಡಿಕೊಂಡು ಅವ್ರು ನನಗೆ ಆಯ್ಕೆ ಮಾಡಿದರು. ಪ್ರಕಾಶ್ ಅವರ ಮೊದಲು ಸಿನಿಮಾ ರಿಷಿ ಆಗಲಿ ಖುಷಿ ಆಗಲಿ ನಾನು ನೋಡಿದ್ದೀನಿ. ಆ್ಯಸ್ ಎ ಜರ್ನಲಿಸ್ಟ್ ಆಗಿ ಅವ್ರ ಸಿನಿಮಾನ ರಿವ್ಯೂ ಬರೆದಿದ್ದೀನಿ ನಾನು. ಅವ್ರದ್ದು ಕೂಡ ಒಂದು ಒಂದು ಸ್ಟೈಲಿಶ್ ಸಿನಿಮಾ, ಯಾವುದೇ ಸಿನಿಮಾ ಮಾಡಿದ್ರು ಕೂಡ ತುಂಬ ಸ್ಟೈಲಿಶ್ ಆಗಿ ಮಾಡಿದರು, ತುಂಬ ಒಳ್ಳೆ ಹಾಡುಗಳಿತ್ತು. ಅದೇ ಫಸ್ಟ್ ಟೈಮ್ ಅವರು ಅವರ ಫ್ಯಾಮಿಲಿನ ಬಿಟ್ಕೊಂಡು ಹೊರಗೆ ಅವರ ದರ್ಶನ್ ಜೊತೆ ಮಾಡ್ತಿದ್ದಾರೆ. Very cool director, very very ಅವ್ರಿಗೆ ಗೊತ್ತು ಅವ್ರು ಏನು ಮಾಡ್ತಾರೆ ಅಂತ, ಎಲ್ಲ ಪ್ರಿಪೇರ್ಡ್ ಆಗಿದ್ದರು. ಸೆಟ್ ಚೆನ್ನಾಗಿತ್ತು, ಒಳ್ಳೆ ವಾತಾವರಣ, ಬಂದು ಮಾತಾಡೋದು ಎಲ್ಲ ಮಾತಾಡ್ಕೊಂಡು ಸೆಟ್ಟಿಗೆ ಹೋಗೋದು, ಅಲ್ಲಿ ಕೂಡ ಎಕ್ದಮ್ ವೆರಿ ಕೂಲಾಗಿ ಡೈರೆಕ್ಟ್ ಮಾಡೋದು, ತುಂಬ ಕು ಒಳ್ಳೆ ಅನುಭವ. ಮತ್ತು ಇನ್ನೊಂದು ಪ್ರಕಾಶ್ ಜೊತೆ ಮಾತಾಡಬೇಕು, ಪ್ರಕಾಶ್ ಬಗ್ಗೆ ಮಾತಾಡಬೇಕು, ಅದನ್ನು ಲಾಸ್ಟ್ ಸೆಗ್ಮೆಂಟ್ಗೆ ಇಡ್ತೀನಿ ನಾನು, ನಂಗೆ ನೆನಪಿಟ್ ನೆನಪು ಮಾಡ್ಕೊಳ್ಳಿ. ಈಗ ಪ್ರಕಾಶ್ ಜೊತೆ ನಾನು ಈ ಸಿನಿಮಾದಲ್ಲಿ ಮಾಡುವಾಗ ಆ್ಯಸ್ ಎ ಲಾಯರ್ ಪಾತ್ರ ನನಗೆ ಹೇಳಿದ್ರು, ಅವರೇ ಬಂದು ಎಕ್ಸ್ಪ್ಲೇನ್ ಮಾಡಿದ್ರು ನನಗೆ. ಆಮೇಲೆ ಅಸೋಸಿಯೇಟ್ ಬಂದು ಹೇಳ್ತಾ ಇಲ್ಲ, ಅವರೇ ಬಂದು ನಂಗೆ ಎಕ್ಸ್ಪ್ಲೇನ್ ಮಾಡಿ, ಸರ್ ಇದು ಪಾತ್ರ ಈ ಥರ ನಿಮ್ಮ ಬಿಹೇವಿಯರ್ ಇರಬೇಕು, ಈ ಥರ ಆ್ಯಟಿಟ್ಯೂಡ್ ಇರಬೇಕು, ಅದೇ ಮೇಂಟೈನ್ ಮಾಡ್ಕೊಂಡು ಅವರ ಇನ್ಸ್ಟ್ರಕ್ಷನ್ಸ್ ಪ್ರಕಾರ ಮಾಡಿದ್ದೀನಿ. ಆ್ಯಂಡ್ ಸಿನಿಮಾ ಮುಗ್ ಶೂಟಿಂಗ್ ಆದಮೇಲೆ ಕೂಡ ಒಳ್ಳೆ ರೀತಿ ಮಾತಾಡಿಕೊಂಡು ನಾನು ಒಂದು ಅವ್ರ ಬೇಡಿಕೆ ಅವ್ರಿಗೆ ಮಾಡಿಕೊಂಡೆ, ಅದು ಬೇಡಿಕೆ ನನಗೆ ಕೊಟ್ಟರು ಅವರು, ಅದ್ರ ಬಗ್ಗೆ ಮಾತಾಡ್ತೀನಿ ನಾನು. ಅದು ನನಗೆ ತುಂಬ ಖುಷಿ ತಂದಿದೆ. So Devil is one of my one of the best film of my career ಅಂತ ಹೇಳ್ಬೋದು. ಚಿಕ್ಕ ಪಾತ್ರ ಕೊಟ್ಟ ಪಾತ್ರ ಆದರೂ ಕೂಡ ಇಡೀ ಕರ್ನಾಟಕ ಜನತೆ ಅಲ್ಲದೆ Darshan ಫ್ಯಾನ್ಸ್ ಎಲ್ಲೆಲ್ಲಿದ್ದಾರೆ ಎಲ್ಲರೂ ನೋಡ್ತಾರೆ, ತುಂಬ ಕುತೂಹಲ ಇದೆ. ಸೊ ನಾನು ಡಿಸೆಂಬರ್ ಹನ್ನೆರಡು ಇದು ರಿಲೀಸ್ ಡೇಟ್ ಕಾಯ್ತಿದ್ದೀನಿ. ಆವತ್ತು ರಜನಿಕಾಂತ್ ಅವರ ಬರ್ಡೇ ಕೂಡ, <laughs> ಅದೇ ಇನ್ನೊಂದು ದೊಡ್ಡ ವಯಸ್ಸು. ಸೊ ಡೆವಿಲ್ ಕಾಯ್ತಾ ಇದ್ದೀನಿ.
ಸರ್, ಈಗ ಕರ್ನಾಟಕದಾದ್ಯಂತ ಇರುವಂತಹ ದರ್ಶನ್ ಅವರ ಅಭಿಮಾನಿಗಳ ಮನಸ್ಸಿನ ಮಾತು ಏನು ಅಂತ ಹೇಳಿದ್ರೆ, ಈ ಸಿನಿಮಾ ಬಿಡುಗಡೆಗೆ ಅವರು ಹೊರಗಡೆ ಇದ್ರೆ ಇನ್ನೂ ಜಾಸ್ತಿ ಮಜಾ ಬರುತ್ತೆ, ಅವರು ಎಲ್ಲ ಪ್ರಾಬ್ಲಮ್ಗಳಿಂದ ಸಾಲ್ವ್ ಆಗಿ ಹೊರಗಡೆ ಬರಲಿ ಅಂತ ಎಲ್ಲರೂ ತುಂಬ ಪ್ರೇ ಮಾಡ್ತಾ ಇದ್ದಾರೆ. ಏನು ಹೇಳ್ತೀರಿ ನೀವು?
ಹ್ಞೂ ಈಗ ಲಾ ಬಗ್ಗೆ ಏನು ಹೇಳೋಕ್ಕಾಗಲ್ಲ, ಲಾ ಅದೇ ಒಂದು ಅವ್ರದ್ದೇ ಒಂದು ನಿಯಮ ನೀತಿ ಇರುತ್ತೆ. ಬಟ್ ಅದೇ ನಾನು ಕೂಡ ಅದೇ ಆಸೆ ಪಡ್ತೀನಿ, ದರ್ಶನ್ ಅವರು ಅಟ್ಲೀಸ್ಟ್ ಸಿನಿಮಾ ಬರುವಾಗ ಅವ್ರಿಗೆ ಸ್ವಲ್ಪ ಬ್ರೇಕ್ ಕೊಟ್ಟು ಈ ಸಿನಿಮಾ ರಿಲೀಸ್ ಆಗುವಾಗ ಹೊರಗೆ ಬಿಟ್ಟರೆ ಅದು ತುಂಬ ಅನುಕೂಲ. ಅವ್ರು ನೋಡಿಕೊಂಡು ಜನರ ಪ್ರೀತಿ ವಿಶ್ವಾಸ ಅಭಿನಯ ನೋಡಿಕೊಂಡು ಅಟ್ಲೀಸ್ಟ್ ವಾಪಸ್ ಅವ್ರಿಗೆ ಆ ಟೈಮಿಗೆ ಸ್ವಲ್ಪ ಅವ್ರಿಗೆ ಬ್ರೇಕ್ ಕೊಟ್ಟು ಅವ್ರು ಹೊರಗೆ ತಂದಿದ್ರೆ ಇದು ಒಳ್ಳೇದಂತ ಅನಿಸ್ಕೊಳ್ತೀನಿ. ಬೇರೆ ನ್ಯಾಯ ಮೇಲೆ ಐತೆ ಇದೆ ಇದೆ ಅವರ ನಿರ್ಧಾರ.
ಆಮೇಲೆ ಒಂದು ನಿರ್ಮಾಪಕರು ತುಂಬ ದೊಡ್ಡ ಮೊತ್ತದ ಅಮೌಂಟನ್ನು ಹಾಕಿದ್ದಾರೆ ಈ ಸಿನಿಮಾಗೆ.
ಎಸ್, ಅದೇ ಪ್ರಕಾಶ್ ಅವರು, ಅವರ ವೈಫ್ ಅವರು, ಯಾ ಯಾ ಅದೇ ಅವರಿಗೆ ತುಂಬ ಲಾಸ್ ಆಗಿದೆ. ಯಾಕಂದ್ರೆ ಗೊತ್ತು ನಮಗೆ, ಇದು ಸ್ಟಾರ್ಟ್ ಆವಾಗಲೇ it was a big budget film. ಆಮೇಲೆ ಇದ್ದಿದ್ದರಿಂದ ದರ್ಶನ್ ಜೈಲು ಹೋಗಿದ್ರಿಂದ ತುಂಬ ಲಾಸ್ ಆಯಿತು. ಅವರು ತುಂಬ ಅವರು ಬಹುಶಃ ಎಷ್ಟೋ ಬೇಡಿಕೆ ಮಾಡಿದ್ದಾರೆ, ಪ್ರಾರ್ಥನೆ ಮಾಡಿದ್ದಾರೆ, ದೇವಸ್ಥಾನಕ್ಕೆ ಹೋಗಿರ್ಬೇಕು ಖಂಡಿತ, ಯಾಕಂದ್ರೆ ದರ್ಶನ್ ಹೊರಗೆ ಬರ್ಬೇಕಂತ. ಹಾಗಿದ್ರೆ ಸಿನಿಮಾ ಆವಾಗ ಶೂಟು ಸ್ವಲ್ಪ ಮಾತ್ರ ಆಗಿತ್ತು. ಅವ್ರು ಹೊರಗೆ ಬಂದು ಅವ್ರ ಬೆನ್ನು ನೋವು ಅದರಿಂದ ಕೂಡ ಮಾಡಿದ್ದಾರೆ, ದರ್ಶನ್ ಮಾಡಿದ್ದಾರೆ. ಬಟ್ ಪುನಃ ವಾಪಸ್ ಹೋಗಿದ್ದಾರೆ. ಸೊ ಅವ್ರಿಗೂ ತುಂಬ ಆಸಕ್ತಿ ಹೆಂಗಿದೆ, ಅವರು ಕೂಡ ಬಹುಶಃ ವೇಟ್ ಮಾಡಿ ದರ್ಶನ್ ಇದ್ದಿದ್ದರೆ ತುಂಬ ಚೆನ್ನಾಗಿತ್ತು. ಆದರೂ ಏನಾದರೂ ಆಗಲಿ, ಬಟ್ ಈ ಸಿನಿಮಾಗಂತೂ ದರ್ಶನ್ ಒಳಗಿದ್ರು ಹೊರಗಿದ್ರು ಸಿನಿಮಾ ಖಂಡಿತ ಗೆಲ್ಲುತ್ತೆ ಅಂತ ನಂಬಿಕೆ ಇದೆ. It is one of the super hit film of this year ಅಂತ ಹೇಳ್ಬೋದು. ಅದಕ್ಕೂ ಡಿಸೆಂಬರಲ್ಲಿ ಬರ್ತಾ ಇದೆ. ಅದಲ್ಲದೆ ಬೇರೆ ಎರಡು ದೊಡ್ಡ ಸಿನಿಮಾನು ಬರ್ತಾ ಇದೆ ಡಿಸೆಂಬರಲ್ಲಿ. ಬಟ್ ಡೆವಿಲ್ ಅಂತೂ ಆ tie title Devil is a very negative title, ಆದರೂ ಈ ಡೆವಿಲ್ ಪಾಸಿಟಿವ್ ಆಗಿ ರಿಲೀಸ್ ಬರ ಆಗುತ್ತಂತ ಗೊತ್ತುಂಟು.
Most expect. ಸರ್, ಈಗ ಇಷ್ಟು ಸಿನಿಮಾಗಳನ್ನು ಮಾಡ್ತಾ ಇದ್ದೀರಾ, ಇಡೀ ಎಂಟೈರ್ ಇಂಡಿಯಾ ಟ್ರಾವೆಲ್ ಮಾಡ್ತೀರಾ, ಡೆವಿಲ್ ಬಗ್ಗೆ ಎಲ್ಲ ಕಡೆ ಹೇಗಿದೆ ಟಾಕ್?
ಎಸ್, ಡೆವಿಲ್ ಬಗ್ಗೆ ಟಾಕ್ ಈಗ ನಿಮ್ಗೆ ಗೊತ್ತು, ಈಗ ಕನ್ನಡ ಸಿನಿಮಾಗಳು ಆಲ್ರೆಡಿ ಈಗ ಟಾಪ್ ಲೀಗಲ್ಲಿ ಬಂದಿದೆ ತುಂಬ, because of ನಮ್ಮ ಶೆಟ್ಟಿ ಮತ್ತು ನಮ್ಮ ಯಶ್ರಿಂದ Kannada cinema is actually reach top. Kantara is global ಕೊಂಡೋಗಿದೆ. So ಎಲ್ಲರೂ ಈಗ ಕನ್ನಡ ಸಿನಿಮಾನ ಫಸ್ಟ್ ನೋಡ್ತಿದ್ದಾರೆ, ಲುಕಿಂಗ್ ಫಾರ್ವರ್ಡ್ ಯಾವ್ದು ಬರ್ತಾ ಇದೆ, ಎಲ್ಲಿ ಬಾಂಬೆಲ್ಲಾಗಲಿ ಬೇರೆ ಕಡೆ ಆಗಲಿ they look for the Kannada film first priority. ಆಮೇಲೆ ತಮಿಳ್ ತೆಲುಗು ಅಫ್ಕೋರ್ಸ್ ಇದೆ, ಅಷ್ಟು ಇದೆ, ನಮಗೂ ತುಂಬ ಪ್ರೀತಿ ಇದೆ, ಆ ಸಿನಿಮಾ ನಟಿಸಿದ್ದೀನಿ. ಸೊ Kannada Cinema ಡೆವಿಲ್ ಬಗ್ಗೆ ಆಲ್ರೆಡಿ ಜನರಿಗೆ ಗೊತ್ತು, ಬಾಂಬೆಲಿ ಗೊತ್ತು, ಅದು ಹಿಂದಿ ಡಬ್ ಆಗುತ್ತೆ ಅಂತ ಗೊತ್ತಿಲ್ಲ ಸದ್ಯಕ್ಕೆ. ಬಟ್ ಕನ್ನಡ ವರ್ಷ ಅಂತೂ ಕಂಡು ರಿಲೀಸ್ ಆಗುವಾಗ ಅಲ್ಲಿ ಕೂಡ ಅಷ್ಟೇ ಕುತೂಹಲ, ಅಷ್ಟೇ ಎಕ್ಸೈಟ್ಮೆಂಟ್ ಇರುತ್ತೆ. Devil has a good talk everywhere. ಅದೇ
Sir, day one first day first show ನೋಡ್ತೀರಾ?
hun hundred percent day first day first show ಅಲ್ಲದೆ ಅದು ಬಿಫೋರೇ ಯಾವುದು ಪ್ರೀಮಿಯರ್ ಶೋ ಇದ್ರೆ ಎಲ್ಲ ಖಂಡಿತ ನೋಡ್ತೀನಿ. ಬಟ್ ಅಂತೂ ಇಂತೂ ಡೇ ಒನ್ ನಾನು ಅದು ನಾನು ಬೆಂಗಳೂರು ಇರ್ತೀನಿ ಆ ಟೈಮಲ್ಲಿ. ಸೊ ಒರಾಯನ್ ಮಾಲಲ್ಲಿ ಹೋಗಿ ನೋಡ್ಬೇಕಂತ, ಅಥವಾ ನಂದು ಅವರು ನಮ್ಮ ಪಿ ಆರ್ ಒ ಹೇಳಿದ್ರೆ ಎಲ್ಲೋ ನಮ್ಮದು ಪ್ರೆಸ್ ಶೋ ಇರುತ್ತೆ, ಮೇನ್ ಥಿಯೇಟರ್ ಇರುತ್ತೆ, ಅಲ್ಲೋಗಿ ನೋಡ್ತೀನಿ, ಖಂಡಿತ ನೋಡ್ತೀನಿ, ಖಂಡಿತ.
ಎಸ್, ಫೈನಲಿ ಸರ್, ಎಂಟೈರ್ ಇಂಡಿಯಾದಲ್ಲಿರುವಂಥ ದರ್ಶನ್ ಅಭಿಮಾನಿಗಳಿಗೆ, Kannada Cinema ವೀಕ್ಷಕರಿಗೆ ನಿಮ್ಮ ಕಡೆಯಿಂದ ಡೆವಿಲ್ ಸಿನಿಮಾಕ್ಕೆ ಒಂದು ಪ್ರೀತಿಯ ಆಹ್ವಾನ ಕೊಡೋದಾದ್ರೆ?
ಅದು ಡೆವಿಲ್ ಸಿನಿಮಾ ಬಗ್ಗೆ ಆಹ್ವಾನ ಕೂಡ ಮೊದಲು ನಾನೊಂದು ಮ್ಯಾಟ್ರ್ ಬಿಟ್ಟಿದ್ದೆ, ಅದನ್ನು ಹೇಳಬೇಕಂತ ಇಸ್ ಇಷ್ಟಪಡ್ತೀನಿ. ಪ್ರಕಾಶ್ ಅವರು ಈ ಸಿನಿಮಾ ಡೈರೆಕ್ಟರ್ ಬಂದು ಅವರನ್ನು ನಾನು ಬೇಡಿಕೆ ಮಾಡಿದೆ, ನಂದೇ ಒಂದು ಸಿನಿಮಾ ಬರ್ತಾ ಇದೆ, ಹೀಗೇಕೆ ನೀನು ಹೋಗುವೆ, ಅದನ್ನು ನಾನು ಹಿಂದಿ ಕನ್ನಡದಲ್ಲಿ ಶೂಟ್ ಮಾಡಿದ್ದೀನಿ. ನಾನು ಪ್ರಮುಖ ಪಾತ್ರದಿದ್ದು ನಾನು ಡೈರೆಕ್ಟ್ ಮಾಡ್ಕೊಂಡು ಅದರಲ್ಲಿ ನಮ್ಮ ಕೆಲವರು ಮಂಗಳೂರು ಎಸ್ತನವರು, ನಾನು ನಿಹಾಲ್ಟ್ ಅವರು, ಅಶ್ವಿನ್ ಡಿಕಾಸ್ಟ್, ಹಾಗೆ ಭಾಳಷ್ಟು ಮಂಗಳೂರು ಕಲಾವಿದರಿದ್ದಾರೆ ಆ ಸಿನಿಮಾದಲ್ಲಿ. ಅದು ತುಳು ಕೊಂಕಣಿಯಲ್ಲೂ ಬರುತ್ತೆ, ಮೋಕೆದ ಸಿಂಗಾರಿ ಉಂತುದೆ ವಾಯಾರಿ ಮೋಕ್ ತುಜು ಕೆತ್ತಶಲು. ಅದ್ರ ಬಗ್ಗೆ ಮಾತಾ ಅದರಲ್ಲಿ ಹೀಗೆ ಕೆನ್ನೆ ದೂರ ಮಾತಾಡಬೇಕಾದ್ರೆ ಇದೊಂದು ಹಳೆ ಕನ್ನಡ ಹಾಡು, ನಾನು ನೀನು ಒಂದಾದ ಮೇಲೆ ಹೀಗೇಕೆ ನೀ ದೂರ ಹೋಗುವೆ, ಇದು ಅನಂತ್ನಾಗ್ ಲಕ್ಷ್ಮಿಯಲ್ಲಿ ಪಿಕ್ಚರೈಸ್ ಮಾಡುವ ನಾನಿನ ಬಿಡಲಾರೆ ಸಿನಿಮಾದ ಹಾಡು. ಈ ಸಿನಿಮಾದ ನಿರ್ಮಾಪಕರು ಪ್ರಕಾಶ್ ಅವರ ತಂದೆ. ಸೊ ನನಗೆ ಈ ಹಾಡುಗಳ ಅದು ಒಂದು ಲೈನ್ ಈ ಸಿನಿಮಾಗೆ ನನಗೆ ಯೂಸ್ ಮಾಡಬೇಕಾಗಿತ್ತು ಅಂತ ಪ್ರಕಾಶ್ ಅವರು ಕೇಳಿಕೊಂಡು ಷಣ್ಮುಖ ಗೋವಿಂದರಾಜ್ ಅವರು, ಅವ್ರ ಜೊತೆ ನಾನು ನಿಂಬಿಯ ಬ್ಯಾನದ ಮ್ಯಾಗ ಸಿನಿಮಾ ಮಾಡಿದೆ, ಇವರದೇ ಕಸನ್ ರಾಜ್ಕುಮಾರ್ ಅವರ ಮೊಮ್ಮಗ, ಅವರ ತಂದೆ ಕೂಡ ನನಗೆ ಪರ್ಮಿಷನ್ ಕೊಟ್ಟರು. ಸೊ ನನಗೆ ತುಂಬ ತುಂಬ thanks Prakash ಅವರ ಫ್ಯಾಮಿಲಿಗೆ, ಯಾಕೆಂದರೆ ಈ ಟೈಟಲಿಗೆ, ಟೈಟಲ್ ಅಲ್ಲದೆ ಬಟ್ ಈ ಆ ಸಿನಿಮಾದ ಹಾಡು ನನಗೆ ಕೊಟ್ಟಿದ್ದಕ್ಕೆ. ಸೊ ಹಾಗೆ ಡೆವಿಲಿಂದ ನನಗೆ ಒಂದು ಕನೆಕ್ಷನ್, ಎಕ್ಸೈಟ್ಮೆಂಟ್ ಇದೆ. ಹಾಗೆ ಕಮಿಂಗ್ ಟು ಡೆವಿಲ್, ಎಲ್ಲ ಜನತೆಗೆ ಒಂದು ನನ್ನ ಬೇಡಿಕೆ, ಈ ಸಿನಿಮಾವನ್ನು ಖಂಡಿತ ನೋಡಿ, ಎಕ್ಸ್ ಎಂಟರ್ಟೈನ್ಮೆಂಟ್ ಸಿನಿಮಾ ನೋಡಿಕೊಂಡು ಈ ಸಿನಿಮಾನ ಗೆಲ್ಲಿಸಿ, ಗೆಲ್ಲಿಸ್ತೀರಾ ಅಂತ ಗೊತ್ತು. ಆಲ್ Darshan ಫ್ಯಾನ್ಸ್, ದರ್ಶನ್ ಅವರು ಬಂದು ಬರಲಿ ಬರದಿರಲಿ, ಬಟ್ ದರ್ಶನ್ ನಿಮ್ಮ ಹೃದಯದಲ್ಲಿ ಇದ್ದಾರೆ ಅಂತ ಗೊತ್ತು. ಸೊ ಹಾಗೆ ನೀವು ಅವರ ಹೃದಯದಲ್ಲಿ ಇಟ್ಕೊಂಡು ಈ ಸಿನಿಮಾನ ಗೆಲ್ಲಿಸಿ.
Thank you sir, ನಿಮ್ಮ ಟೈಮಿಗೆ ಒಳ್ಳೆಯದಾಗಲಿ.
Thank you so much Suraj ಅವರು, thank you.
Thank you.